Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತೂರು. ಅಮೆರಿಕದಲ್ಲಿ ಓದಿ ಒಳ್ಳೆಯ ಕೆಲಸ ಗಿಟ್ಟಿಸಿಕೊಂಡು ಅಲ್ಲೇ ಒಂದಷ್ಟು ವರ್ಷಗಳು ನೆಲೆಸುವ ಕನಸು ಬಹಳಷ್ಟು ಜನರಿಗಿದೆ. ಆದರೆ ಅಲ್ಲಿ ಈಗ ಎದ್ದಿರುವ ಬಿರುಗಾಳಿಯು ವಿದೇಶಿ ವಿದ್ಯಾರ್ಥಿಗಳು, ಉದ್ಯೋಗದ ಅವಕಾಶ ಎಲ್ಲವನ್ನು ಅಲುಗಾಡಿಸೋಕೆ ಶುರು ಮಾಡಿದೆ. ಭಾರತೀಯ ವಿದ್ಯಾರ್ಥಿಗಳಲ್ಲಿ ಫೇಮಸ್ ಆಗಿರುವ ಸ್ಟೆಮ್ ಒಪಿಟಿಯು H one B visa ಪಡೆಯೋಕೆ ಇರುವ ದೊಡ್ಡ ದಾರಿ. ಆದರೆ ಈಗ ಯು ಎಸ್ ನಲ್ಲಿರುವ ಸಾಫ್ಟ್ವೇರ್ ಇಂಜಿನಿಯರ್ ಒಬ್ಬರು ರೆಡಿಟ್ ನಲ್ಲಿ ಪೋಸ್ಟ್ ಮಾಡಿ ವೀಸಾ ತಳಮಳ, ಉದ್ಯೋಗ ಮಾರುಕಟ್ಟೆ ಕುಸಿತ, ಇನ್ನು ಬ್ಯಾಗ್ ಪ್ಯಾಕ್ ಮಾಡಿ ಮನೆಗೆ ಹೋಗುವುದೇ ಸೂಕ್ತವೇ ಎಂದು ಕೇಳಿದ್ದಾರೆ. ಇಂತಹ ಆತಂಕಕ್ಕೆ ಏನು ಕಾರಣ? ಯಾವ ಬದಲಾವಣೆಗಳು ವಿದೇಶದಲ್ಲಿ ಈ ಯೋಚನೆಯನ್ನ ತರಿಸುತ್ತಿವೆ? ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. H-1B ಸಿಗದೆ ಕೆಲಸಕ್ಕೆ ಕುತ್ತು, ಒಪಿಟಿಯಲ್ಲಿ ಇರೋರಿಗೆ ತಳಮಳ. ನೇರವಾಗಿ ಈ ವಿಚಾರಕ್ಕೆ ಬರೋದಕ್ಕೆ ಮುಂಚೆ ಇದರ ಹಿನ್ನೆಲೆಯನ್ನ ಸ್ವಲ್ಪ ತಿಳಿದುಕೊಳ್ಬೇಕು. ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮುಗಿಸಿದ ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾಗಿ ಒಪಿಟಿ ಅಂದ್ರೆ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಸಿಗುತ್ತದೆ. ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್, ಗಣಿತ, ಸ್ಟೆಮ್ ವಿಷಯಗಳನ್ನು ಓದಿದವರಿಗೆ ಮೂರು ವರ್ಷಗಳವರೆಗೆ ಒಪಿಟಿ ವಿಸ್ತರಣೆ ಆಗುತ್ತದೆ. ಈ ವಿಸ್ತರಣೆಯ ಅವಧಿಯಲ್ಲಿ ಅವರು H one B work visa ಲಾಟರಿಗಾಗಿ ಕಾಯಬೇಕಾಗುತ್ತದೆ. ಈ ಸ್ಟೋರಿಯ ನಮ್ಮ ಇಂಜಿನಿಯರ್ನ ಕತೆ ಇಲ್ಲಿಂದಲೇ ಶುರುವಾಗುತ್ತೆ. ಇವರು ಈಗ ತಮ್ಮ ಸ್ಟೆಮ್ ಒಪಿಟಿಯ ಕೊನೆಯ ಒಂದು ವರ್ಷದ ಅವಧಿಯಲ್ಲಿದ್ದಾರೆ. ಅಂದರೆ H-1B ಲಾಟರಿಗೆ ಇದು ಕೊನೆಯ ಪ್ರಯತ್ನ. ಅದೂ ಅಲ್ಲದೆ ಇವರು ಈಗ ಕಡಿಮೆ ಸಂಬಳದ ಕೆಲಸದಲ್ಲಿ ತೃಪ್ತಿ ಪಡಬೇಕಾಗಿದೆ. ತಮ್ಮ ಕೆಲಸದ ಸಮಾಧಾನ ಇದ್ರೂ ಮುಂದೆ ಏನು ಎಂಬ ಪ್ರಶ್ನೆ ಇವರನ್ನ ಕಾಡುತ್ತಿದೆ. ಇವರ ಸಮಸ್ಯೆಗೆ ಮೊದಲ ಕಾರಣ ದೊಡ್ಡ ಟೆಕ್ ಕಂಪನಿಗಳು ತಗೊಳ್ತಿರೋ ನಿಲುವು. ಅವರು ತಮ್ಮ ರೆಡಿಟ್ ಪೋಸ್ಟ್ ನಲ್ಲಿ ಹೇಳಿರುವಂತೆ ಪ್ರಮುಖ ಟೆಕ್ ಕಂಪನಿಗಳು ಇವರನ್ನ ಸಂದರ್ಶನಕ್ಕೆ ಕರೆದರೂ ಮುಂದಿನ ಪ್ರಕ್ರಿಯೆಗಳನ್ನ ತಡೆಹಿಡಿಯುತ್ತಿದ್ದಾರೆ. ಅದಕ್ಕೆ ಕಾರಣ ಸ್ಪಷ್ಟ ಏನಂದ್ರೆ ವೀಸಾ ಗ್ಯಾರಂಟಿ ಇಲ್ಲದೆ ಕೆಲಸ ಕೊಡಲು ಕಷ್ಟ. ಇವರಿಗೆ H-1B ಸಿಗುವ ಅವಕಾಶ ಕಡಿಮೆ ಇರೋದ್ರಿಂದ ಕಂಪನಿಗಳು ಮೊದಲು H-1B ಸಿಗಲಿ, ಆಮೇಲೆ ಟೀಮ್ ಮ್ಯಾಚಿಂಗ್ ಅಥವಾ ಇಂಟರ್ವ್ಯೂ ಅಂತ ಹೇಳಿ ವೀಸಾ ಸುಳಿಯಲ್ಲಿ ಸಿಲುಕೋದ್ರಿಂದ ಪಾರಾಗುತ್ತಿದೆ. ಆದ್ರೆ ಇದೇ ಕಾರಣಕ್ಕೆ ಬೇರೆ ಉದ್ಯೋಗದ ಪ್ರಕ್ರಿಯೆಯನ್ನ ಕಂಪನಿಗಳು ಸ್ಥಗಿತಗೊಳಿಸುತ್ತಿವೆ. ವೀಸಾ ಅನಿಶ್ಚಿತತೆಯ ಅಪಾಯವನ್ನ ಮೈಮೇಲೆ ಎಳೆದುಕೊಳ್ಳುವುದು ಅವರಿಗೆ ಇಷ್ಟವಿಲ್ಲ. ಅಂದ್ರೆ ಕೇವಲ ಸಾಮರ್ಥ್ಯ ಮಾತ್ರವಲ್ಲ, ನಿಮ್ಮ ವೀಸಾ ಸ್ಥಿತಿಯು ಕೂಡ ಈಗ ಅಮೆರಿಕದಲ್ಲಿ ನಿಮ್ಮ ಉದ್ಯೋಗ ಅವಕಾಶವನ್ನ ನಿರ್ಧರಿಸುತ್ತದೆ.
ದೊಡ್ಡ ಕಂಪನಿಗಳ ಕತೆ ಹೀಗಾದ್ರೆ ಮಧ್ಯಮ ಮತ್ತು ಸಣ್ಣ ಕಂಪನಿಗಳ ಸ್ಥಿತಿ ಇನ್ನೂ ಕಷ್ಟ. ಅವರು ಒಪಿಟಿ ಸ್ಟೇಟಸ್ ನೋಡಿದ ತಕ್ಷಣ ಅರ್ಜಿಗಳನ್ನ ತಿರಸ್ಕರಿಸುತ್ತಿವೆ ಅಥವಾ ಸಂದರ್ಶನಕ್ಕೆ ಕರೆಯುತ್ತಿಲ್ಲ. ಯಾಕೆಂದ್ರೆ ಕಂಪನಿಗಳು ಹೊಸದಾಗಿ ಒಪಿಟಿ ಶುರು ಮಾಡಿರುವುದನ್ನ ನೇಮಕ ಮಾಡಿಕೊಳ್ಳಲು ಬಯಸುತ್ತಿವೆ. ಅವರಿಗೆ H one B visa ಪಡೆಯೋಕೆ ಮೂರು ನಾಲ್ಕು ಅವಕಾಶಗಳು ಬಾಕಿ ಇರುತ್ತವೆ. ಆದರೆ ಈ ಉದ್ಯೋಗಿಯು ಒಪಿಟಿಯ ಕೊನೆಯ ವರ್ಷದಲ್ಲಿರುವ ಕಾರಣ ಅವರಿಗೆ ವೀಸಾ ಸಿಗದಿದ್ದರೆ ಕಂಪನಿಗಳು ಒಂದು ವರ್ಷದ ನಂತರ ಅವರನ್ನ ಕಳೆದುಕೊಳ್ಳಬೇಕಾಗುತ್ತದೆ. ಈ ನಷ್ಟ ಮತ್ತು ಜಂಜಾಟವನ್ನು ತಪ್ಪಿಸಲು ಅವರು ಕಡಿಮೆ ಅಪಾಯ ಇರುವ ಹೊಸಬರತ್ತ ಮುಖ ಮಾಡುತ್ತಿದ್ದಾರೆ. ಇದರ ಪರಿಣಾಮ ಉದ್ಯೋಗ ಬದಲಾಯಿಸೋಕ್ಕೂ ಆಗಲ್ಲ, ಉತ್ತಮ ಉದ್ಯೋಗ ಪಡೆಯೋಕ್ಕೂ ಅವಕಾಶಗಳು ಸಿಗಲ್ಲ. ಈಗಷ್ಟೇ ಕೋರ್ಸ್ ಮುಗಿಸಿದವರಿಗೆ ಡಿಮ್ಯಾಂಡ್, ವಿದೇಶಿ ಉದ್ಯೋಗಿಗಳಿಗೆ ಮುಂದಿನ ದಾರಿ ಏನು? ಒಪಿಟಿಯಲ್ಲಿರುವ ಎಫ್ ಒನ್ ವೀಸಾ ವಿದ್ಯಾರ್ಥಿ ಕಮ್ ಉದ್ಯೋಗಿಗಳ ಪರಿಸ್ಥಿತಿಯು ಇಲ್ಲಿಗೆ ನಿಲ್ಲುವುದಿಲ್ಲ. ಯುಎಸ್ನಿಂದ ವಾಪಸ್ ಹೋಗುವುದನ್ನು ತಪ್ಪಿಸಲು ಪರ್ಯಾಯ ಮಾರ್ಗಗಳು ಈಗ ಕಠಿಣವಾಗಿವೆ. ಇವರು ತಮ್ಮ ಪೋಸ್ಟ್ನಲ್ಲಿ ಹೇಳಿರುವಂತೆ ಕೆನಡಾ ವಲಸೆ, ಎಲ್ ಒನ್ ವೀಸಾ ಮಾರ್ಗ ಅಥವಾ ಡೇ ಒನ್ ಸಿಪಿಟಿ ಆಯ್ಕೆಗಳು ಹಿಂದೆ ಇದ್ದಷ್ಟು ಸುಲಭವಾಗಿಲ್ಲ. ಕೆನಡಾ ಕೂಡ ವಲಸೆ ನಿಯಮಗಳನ್ನ ಬಿಗಿಗೊಳಿಸುತ್ತಿದೆ. ಇತ್ತ ಅಮೆರಿಕದಲ್ಲಿ ನಿರಂತರವಾಗಿ ವಲಸೆ ನೀತಿಗಳು ಬದಲಾವಣೆ ಆಗುತ್ತಲೇ ಇವೆ. ಹಾಗೆ ಒಂದಷ್ಟು ಆತಂಕಗಳು ವಿದೇಶಿಯರನ್ನ ಕಾಡುತ್ತಲೇ ಇದೆ. STEM OPT ಕಾರ್ಯಕ್ರಮಕ್ಕೆ ಇನ್ನಷ್ಟು ನಿರ್ಬಂಧ ಅಥವಾ ಸಂಪೂರ್ಣ ಕಾರ್ಯಕ್ರಮವನ್ನೇ ತೆಗೆದುಹಾಕುವ ಸಾಧ್ಯತೆ ಇದೆ. ಮುಂಬರುವ ಎರಡ್ ಸಾವಿರದ ಇಪ್ಪತ್ತಾರರ ಲಾಟರಿಯಲ್ಲಿ ಹೆಚ್ಚು ಸಂಬಳ ಪಡೆಯುವ ಸೀನಿಯರ್ ಹುದ್ದೆಗಳಿಗೆ ಆದ್ಯತೆ ನೀಡುವ ಸಾಧ್ಯತೆ ಇದೆ. ಇದರಿಂದ ಜೂನಿಯರ್ ಹಂತದ ಹೊಸ ಪದವೀಧರರಿಗೆ H H-1B ಲಭ್ಯತೆ ಮತ್ತಷ್ಟು ಕಡಿಮೆಯಾಗಬಹುದು. ಈ ಎಲ್ಲ ಅನಿಶ್ಚಿತತೆಯು ಮಾನಸಿಕ ಒತ್ತಡವನ್ನ ಇನ್ನಷ್ಟು ಹೆಚ್ಚಿಸಿದೆ. ಇದು ಒಬ್ಬ ಇಂಜಿನಿಯರ್ನ ಕಥೆಯಲ್ಲ, ಸಾವಿರಾರು ಪ್ರತಿಭಾವಂತ ವೃತ್ತಿಪರರ ಆತಂಕ. ಇವರಿಗೆ ಒಂದು ಡೀಸೆಂಟ್ ಸಂಬಳದ ಉದ್ಯೋಗ ಸಿಕ್ಕಿರುವುದಕ್ಕೆ ಕೃತಜ್ಞತೆ ಇದ್ದರೂ ಮುಂದಿನ ಒಂದು ವರ್ಷದ ನಂತರ ಏನು ಎಂಬ ಆತಂಕ ಮನಸ್ಸನ್ನು ಕಾಡುತ್ತಿದೆ. ಆದ್ದರಿಂದಲೇ ಅವರು ರೆಡಿಟ್ನಲ್ಲಿ ತಮ್ಮ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಇದೇ ಪರಿಸ್ಥಿತಿಯಲ್ಲಿರುವ ಸಹೋದ್ಯೋಗಿಗಳು ಯಾರಾದರೂ ಇದ್ದೀರಾ? ಮುಂದೆ ಏನ್ ಮಾಡಬಹುದು? ನಿಮ್ಮ ಸಲಹೆಗಳೇನು ಹಂಚಿಕೊಳ್ಳಿ. ಈ ಪೋಸ್ಟ್ ಅಮೆರಿಕದಲ್ಲಿರುವ ಇತರೆ ಭಾರತೀಯ ವಿದ್ಯಾರ್ಥಿಗಳಲ್ಲಿ ದೊಡ್ಡ ಮಟ್ಟದ ಸಂವಾದಕ್ಕೆ ನಾಂದಿ ಹಾಡಿದೆ. ಕೆಲವರು ಕೆನಡಾಕ್ಕೆ ಹೋಗುವಂತೆ ಸಲಹೆ ನೀಡಿದರೆ ಇನ್ನು ಕೆಲವರು ಹೆಚ್ಚು ಸಂಬಳದ ಹುದ್ದೆಗೆ ಪ್ರಯತ್ನಿಸಿ E B two, E B three visa ಪ್ರಕ್ರಿಯೆಗಳನ್ನ ಪ್ರಾರಂಭಿಸೋಕೆ ಸಲಹೆ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಅಮೆರಿಕದಲ್ಲಿ ಉದ್ಯೋಗ ಪಡೆಯುವುದು ಮತ್ತು ನೆಲೆಸುವ ಕನಸು ನನಸಾಗಲು ವೀಸಾ ಪ್ರಕ್ರಿಯೆ ಒಂದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಯುಎಸ್ ಸರ್ಕಾರದ ನೀತಿಗಳು ಹಾಗೂ ಜಾಬ್ ಮಾರ್ಕೆಟ್ನ ಏರಿಳಿತಗಳು ಪರಿಣಾಮ ಬೀರುತ್ತಿವೆ. ಇಂತಹ ಸ್ಥಿತಿಯಲ್ಲಿ ಮುಂದಿನ ದಾರಿಯ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವುದು ಸಿಕ್ಕಾಪಟ್ಟೆ ಕಷ್ಟಕರ ಆಗ್ತಿದೆ. ಇಂತಹ ಸ್ಥಿತಿಯನ್ನ ಎದುರಿಸೋಕೆ ನೀವು ಕೊಡುವ ಸಲಹೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ.
ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.